SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸುದಿ ಅವ್ರ ಬಗ್ಗೆ ಒಂದು ಮಾತಾಡಿದೆ, ಯಾಕಂದ್ರೆ ಗೋಮುಖ ವ್ಯಾಘ್ರ ಅಂತ ಒಂದು ಮಾತು ಹೇಳ್ತಿದ್ರು. ಬಟ್ ಯಾವ ಸಿಚುವೇಶನ್ ನಿಮ್ಗೆ ಅವ್ರು ಆ ತರ ಅನ್ಸಿದ್ರು ಅಂತ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೋದಾ, ಯಾಕೆ ಅಂತ?
ಇಲ್ಲ, ಗೋಮುಖ ಅಂದರೆ ನಮ್ಮ ಕಾಕ್ರೋಚ್ ಸುಧೀರ್ ಅವರು ತುಂಬ ಒಳ್ಳೆಯವರು, ಅವರು ತುಂಬ ಆತ್ಮೀಯ ಬ್ರದರು. ಅವರು ನಮ್ಮ ವಿಡಿಯೋಗಳನ್ನ ನೋಡಿಕೊಂಡು ಅವರು ಭಾಳ ಖುಷಿಪಟ್ಟು ನಮಗೆಲ್ಲ ಪ್ರೋತ್ಸಾಹ ನೀಡಿರೋರು ನಮ್ಮ ಸುಧಿ ಅವರು. ಅಲ್ಲಿ ಹೋದಾಗ ಕೂಡ ಅವರು ಅದನ್ನೇ ವ್ಯಕ್ತಪಡಿಸಿದ್ದು, ಓಹೋ ಅಣ್ಣ ನೀವು ಬಂದ್ಬಿಟ್ರಾ, ಏನಣ್ಣ ರೋಡ್ ರೋಡಲ್ಲೆಲ್ಲ ಡ್ಯಾನ್ಸ್ ಮಾಡ್ತೀರಾ, ನಾನೇ ನಿಮ್ಗೆ ಎಷ್ಟೊಂದು ಸರಿ ನಿಮಗೆ ಲೈಕ್ ಕೊಟ್ಟಿದ್ದೀನಿ, ಕಮೆಂಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಹೇಳಿರೋದು ಉಂಟು ನಮ್ಮಲ್ಲಿ ಬಿಗ್ ಬಾಸ್ ಮನೆ ಒಳಗಡೆಗೆ. ಸುದೀಪ್ ಬ್ರದರ್ ಅವರು ತುಂಬ ಆತ್ಮೀಯ, ತುಂಬ ಆಟ್ಲಿ, ತುಂಬ ಒಳ್ಳೆ ಪರ್ಸನ್ನು ಸುದೀಪ್ ಅವರು. ಸಿನಿಮಾದಲ್ಲಿ ಯಾವುದೇ ಪಾತ್ರ ಮಾಡಿದ್ರು ಕೂಡ ಅದು ಪಾತ್ರಕ್ಕೆ ಮಾತ್ರ ಅನ್ವಯಿಸುತ್ತೆ. ಆಟ್ಲಿ ತುಂಬ ಒಳ್ಳೆ ಪರ್ಸನ್ನು ಸುಧಿ ಅವರು. ಅಲ್ಲಿ ಆಟ ಅಂತ ಬಂದಾಗ ಅಲ್ಲಿ ಟ್ರಾಜಿಡಿ ಬರ್ತದೆ, ಅಂದರೆ ಇದನ್ನೇನೋ ಅದು ಸ್ಟ್ರಾಟಜಿ ಬರ್ತದೆ, ನಾನೇ ಗೆಲ್ಲಬೇಕು ಅಂತಂದು ಅಲ್ಲಿ ಬರ್ತದೆ, ಬೇರೆ ಯಾರಿಲ್ಲ ನಾನೇ ಗ್ರೇಟ್ ಅನ್ನೋ ಥರದ್ದು ಬಂದ್ಬಿಡ್ತದೆ. ಆ ಒಂದು ಸಂದರ್ಭದಲ್ಲಿ ಅವರು ಕೆಲವೊಂದು ವಿಚಾರದಲ್ಲಿ ಅಲ್ಲಿ ಹೋದ ತಕ್ಷಣ ನಮ್ಮನ್ನು ನಾಮಿನೇಟ್ ಮಾಡಿದ್ದೆ ಫಸ್ಟು ಸುಧೀರ್ ಅವರು, ನಮ್ಮ ಕಾಕ್ರೋಚ್ ಸುಧೀರ್ ಅವರು. ಆಗ ನಮಗೆ ಒಂದು ಅನಿಸಿದ್ದು ಏನಂದರೆ, ನಾನು ಬಂದ ತಕ್ಷಣ ನನಗೆ ಎಷ್ಟು ಆತ್ಮೀಯವಾಗಿ ಇವರು ಮಾತಾಡಿಸಿದ್ರು. ನಮಗೆ ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆಗೆ ಬಂದ ತಕ್ಷಣ ಬಂದು ಒನ್ ಡೇಗೆ ಇವರು ನಾಮಿನೇಟ್ ಅಂತ ಬಿಗ್ ಬಾಸ್ ನಾಮಿನೇಟ್ ಬಂದಾಗ ಫಸ್ಟೇ ಇವ್ರು ನಾಮಿನೇಟ್ ಮಾಡಿದ್ರಲ್ಲಪ್ಪ ಅಂತ ಬಂದಾಗ ಅದನ್ನು ಅಲ್ಲಿ ಆ ಟಾಸ್ಕಿಗೆ ಅನುಗುಣ, ಆ ಟಾಸ್ಕಿಗೆ ಅನ್ವಯಿಸುವಂಥ ಅಲ್ಲಿ ಆಟಕ್ಕೆ ಬಿಗ್ ಬಾಸ್ ಮನೆ ಒಳಗೆ ಸೀಮಿತವಾಗಂತೆ ನಾನು ಅವ್ರಿಗೆ ಗೋಮುಖ ವ್ಯಾಘ್ರ ಅಂತ ಹೇಳಿದ್ದು ಉಂಟು. ಯಾಕಂದರೆ ಅವರು ಅದು ಬಿಟ್ಟು ಪಾತ್ರ ಹೊರಗಡೆಗೆ ನಾವು ಬಂದಾಗ ತುಂಬ ಒಳ್ಳೆ ಮನುಷ್ಯ ಅವರು. ಅದು ಅಲ್ಲಿ ಆಟಕ್ಕೆ, ಯಾಕಂದರೆ ಈಗ ಎಲ್ಲರೂ ನಾವು ಎಲ್ಲರೂ ಸ್ವಾರ್ಥಿಗಳಲ್ಲ. ಈಗ ನಾವೇನೇ ಎಷ್ಟೇ ಇದ್ರೂ ಕೂಡ ಅದು ಪ್ರೀತಿ ಗೌರವ ಎಲ್ಲ ಅದು ಆಮೇಲೆ ಅದು ಬಿಗ್ ಬಾಸ್ ಮನೆ ಒಳಗೆ ಹೋದಾಗ ಯಾರನ್ನೂ ಕೂಡ ಇದಲ್ಲೆಲ್ಲ ಸ್ವಾರ್ಥಿಗಳು, ಎಲ್ಲರೂ ಗೆಲ್ಲಕ್ಕಂತಂದೇ ಹೋಗಿರೋದು. ನಾನು ಕೂಡ ಸ್ವಾರ್ಥಿನೇ ಅಲ್ಲಿ ಗೆಲ್ಲೋದಕ್ಕಂತಂದು ಹೋಗಿದ್ದು. ಬಟ್ ಏನಂದರೆ ಹೋದ ತಕ್ಷಣವೇ ನಮ್ಮನ್ನು ಒಂದೇಗೆ ನಮ್ಮನ್ನು ನಾಮಿನೇಟ್ ಮಾಡಿ ನೆಕ್ಸ್ಟ್ ವೀಕಲ್ಲೇ ಬರೋ ಥರ ಆಗೋಯ್ತಲ್ಲ, ಹಂಗಾಗಿ ಅದರಿಂದ ಬೇಜಾರಾಗಿ ನಾವು ಒಂದು ಗೋಮುಖ ವ್ಯಾಘ್ರ ಅಂತ ಹೇಳಿದ್ದು. ಬಟ್ ಆಟ್ಲಿ ತುಂಬ ಒಳ್ಳೆಯ ಮನುಷ್ಯ ಅದ.
ಅಂದ್ರೆ ಟಾಸ್ಕ್ ವಿಚಾರವಾಗಿ ಈ ತರ ಹೇಳಿದ್ದು ಅಂತ. ಹೌದು.
ಹೌದೌದು, ಟಾಸ್ಕ್ ವಿಚಾರವಾಗಿ. ಯಾಕಂದರೆ ಅವರು ಒಂಟಿಯಾಗಿ ಅರಸರಾಗಿರೋದ್ರಿಂದ ನಾವು ಜಂಟಿಗಳು, ನಮ್ಮ ತಪ್ಪು ಹುಡ್ಕೋದೇ ಅವ್ರ ಕೆಲಸ ಆಗಿತ್ತು.
ಹೌದು.
<laughs> ಅದರಿಂದ ಅವ್ರು ನಮ್ಮನ್ನು ನಾಮಿನೇಟ್ ಮಾಡಿದ್ದು. ಆಯಪ್ಪ ನಾಮಿನೇಟ್ ಮಾಡದೇ ಇದ್ದಿದ್ರೆ ನಾವು ಇನ್ನೂ ಅಲ್ಲೇ ಇರ್ತಾ ಇದ್ವಿ.
ನೀವು ಬಂದಿರ್ಲಿಲ್ಲ ಅಂದ್ರೆ, ಬಟ್ ಈಗ ಎರಡು ಜೋಡಿ ಹೊರಗಡೆ ಬಂತಲ್ಲ, ಯಾವ ಜೋಡಿ ಬರ್ಬೇಕಾಗಿತ್ತು ಸರ್ ನಿಮ್ಮ ಪ್ರಕಾರ?
ಅದು ನನ್ನ ಪ್ರಕಾರ ಯಾರು ಬರ್ಬೋದಿತ್ತಂದರೆ ಅದು ಕರ್ನಾಟಕ ಜನತೆ ಓಟ್ ಹಾಕಿದಾರೋ ಅಥವಾ ಅವ್ರ ನಿರ್ಧಾರನೇನೋ ಗೊತ್ತಿಲ್ಲ. ಅವ್ರ ನಿರ್ಧಾರಕ್ಕೆ ನಾವು ತಲೆಬಾಗಿ ಇದನ್ನು ಸ್ವೀಕಾರ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ನಾನು ಯಾವುದೋ ಥರದ್ದು ಅಲ್ಲಿ ಯಾರಿಗಿಂತನೂ ಕಮ್ಮಿ ಇರಲಿಲ್ಲ ನಾನು. ಈಗ ಇಂಥವ್ರೇ ಹೋಗ್ಬೇಕು ಅವರೇ ಹೋಗ್ಬೇಕಂತಂದು ಹೇಳೋ ದೊಡ್ಡ ವ್ಯಕ್ತಿನೂ ನಾನಲ್ಲ. ಬಟ್ ಅದು ಜನತೆ ನಿರ್ಧಾರ ಮಾಡಬೇಕಿತ್ತು. ಅದು ಓಟ್ ಹಾಕಿ ನಾವು ಬೇಕಂದರೆ ಅದು ಜನತೆಗಳು ಉಳಿಸ್ಕೋಬೇಕಾಗಿತ್ತು. ನಮ್ಮ ಕರ್ನಾಟಕ ಜನತೆ ಏನು ಕೋಟ್ಯಂತರ ಜನಗಳಿದಾರಲ್ಲ ಅವರು ಉಳಿಸ್ಕೊಳ್ಬೇಕಾಗಿತ್ತು. ಯಾಕಂದರೆ ಈಗ ಅವರು ಮನೆಯಿಂದ ಬೇಡ ಸಾಕು ಅಂತಂದಾಗ ಅವ್ರನ್ನ ಇದಕ್ಕೋಸ್ಕರ ನಾನು ಅವರ ಆಸೆ ಅಂತೆ ನಾನು ಹೊರಗಡೆ ಬಂದಿದ್ದೀನಿ. ಹೊರಗಡೆ ಬಂದಿರಂತಂದರೆ ಇಲ್ಲಿ ಕೈ ಕಟ್ಟಿ ಕೂರಂಗಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನೆಲ್ಲ ರಂಜಿಸ್ತೀನಿ, ಖುಷಿ ಪಡಿಸ್ತೀನಿ ನಾನು.
ಅಂದ್ರೆ ನೀವು ಹೊರಗಡೆ ಬಂದಾಗ ನಿಮ್ ಬೆಲೆ ಏನಂತ ಸಾಕಷ್ಟು ಜನರಿಗೆ ಇನ್ನೂ ಒಂದ್ ಸ್ವಲ್ಪ ಅರ್ಥ ಆಗಿದೆ ಸರ್. ಇನ್ನು ಇವ್ರು ಇರ್ಬೇಕಾಗಿತ್ತು ಬಿಗ್ ಬಾಸ್ ಮನೆಯಲ್ಲಿ ಅನ್ನುವಂಥದ್ದು ನೀವು ಕಮೆಂಟ್ಗಳೆಲ್ಲ ನೋಡ್ತಾ ಇರ್ಬೋದು, ಹಾಕ್ತಾ ಇದ್ದಾರೆ ನಿಮ್ ವಿಡಿಯೋಸ್ಗೆ. ಬಟ್ ಇನ್ನೊಂದ್ ಏನಾದ್ರೂ ಚಾನ್ಸ್ ಸಿಕ್ಕರೆ ಬಟ್ ಹೋಗ್ತೀರಾ ಸರ್ ಬಿಗ್ ಬಾಸ್ ಮನೆಯೊಳಗೆ?
ಖಂಡಿತವಾಗಿಯೂ ಹೋಗ್ತೀನಿ. ಆದರೆ ಹೋಗೋದು ಜಂಟಿ ಅಲ್ಲ, ಒಂಟಿಯಾಗಿ ಹೋದರೆ ಮಾತ್ರ ಖತರ್ನಾಗಿ ಫುಲ್ಲು ಭೀಕರ ಫುಲ್ಲು ಸಖತ್ತು. ಈಗ ಆಲ್ರೆಡಿ ನೋಡ್ಬಿಟ್ಟು ಎಲ್ಲ ರೊಚ್ಚಿಗೆದ್ದಿದ್ದೀನಿ. <laughs> ಅಲ್ಲಿ ಹೋದ್ರಂತೂ ಫುಲ್ಲು. ಯಾಕಂದರೆ ಈಗ ನೋಡಿ, ನಿಮ್ಮ ನೀವೇ ಆಗಲಿ ಏನಾದರೂ ಒಂದು ನೀವು ಮನಸ್ಸಿಂದ ಅನಿಸಿಕೆನ ನೀವು ಒಬ್ಬರೇ ಇದ್ದರೆ ನಿಮ್ಮ ಅನಿಸಿಕೆನ ಓಪನ್ ಆಗಿ ನೀವು ಹೇಳ್ಬೋದು. ಇಬ್ಬರಿದ್ದಾಗ ಇಬ್ಬರು ಕಷ್ಟ ಆಗುತ್ತೆ. ಯಾಕಂದರೆ ಇಬ್ಬರು ಗೆಲ್ಲಕ್ಕಂತ ಬಂದಿರುವಾಗ ಇಬ್ಬರು ಸ್ವಾರ್ಥಿಗಳು, ಇಬ್ಬರು ಸ್ವಾರ್ಥಿಗಳು ಒಂದಾಗಿ ಅಲ್ಲಿ ಜಂಟಿಯಾಗಿ ಈ ಸರಿ ಕಾನ್ಸೆಪ್ಟಿಂದ ನಾನು ಹೊರಗಡೆ ಬಂದಿದ್ದು. ನೆಕ್ಸ್ಟ್ ಟೈಮ್ ಕರೆದ್ರೆ ನಾನು ಒಂಟಿಯಾಗಿ ಹೋಗ್ತೀನಿ. ಒಂಟಿಯಾಗಿ ಸಿಂಗಲ್ ಸಿಂಹ ಸಿಂಗಲ್ ಟೈಗರ್ ಆಗಿ ಒಂಟಿ ಸಲಗಾಗಿ ನಾನು ಎಲ್ಲರನ್ನೂ ಅಲ್ಲಿ ಇದು ಮಾಡ್ತೀನಿ. ನನಗೆ ಮಾತಾಡೋಕ್ಕೂ ಬರುತ್ತೆ, ಜಗಳ ಮಾಡೋಕ್ಕೂ ಬರುತ್ತೆ, ಕಾಮಿಡಿ ಮಾಡೋಕ್ಕೂ ಬರುತ್ತೆ, ಡ್ಯಾನ್ಸ್ ಮಾಡೋಕ್ಕೂ ಬರುತ್ತೆ. ಎಲ್ಲರೂ ಕನ್ವಿನ್ಸ್ ಮಾಡಿ ಅವ್ರ ಪ್ರೀತಿ ಮನಸ್ಸುಗಳನ್ನ ಗೆದ್ದು ಜನತೆಯನ್ನು ಆಶೀರ್ವಾದ ಪಡೆಯೋದು ಗೊತ್ತಿದೆ. ಯಾಕಂದರೆ ಇಲ್ಲಿ ನಾವೇನೇ ಮಾತಾಡಿದ್ರು ಕೂಡ ನಮ್ಮ ಮಾತಲ್ಲಿ ಒಂದು ಅರ್ಥ ಇರಬೇಕು, ಹತೋಟಿಯಲ್ಲಿ ಇರಬೇಕಾಗುತ್ತೆ. ಆದುದರಿಂದ ಕೋಟ್ಯಾಂತರ ಜನಗಳು ನಮ್ಮನ್ನು ನೋಡ್ತಾ ಇರ್ತಾರೆ. ನಾವು ಏನು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊರಟಕ್ಕೆ ಹೊರಟಿದ್ದೀವೋ ಅದ್ರ ಕಡೆಗೆ ಗಮನ ಇರಬೇಕು. ಯಾವುದೇ ಒಂದು ನಾವು ಮಾತಾಡ್ತೀವಿ ಅಂತಂದ್ರೂ ಕೂಡ ಅದನ್ನು ನಾವು ಗಮನದಲ್ಲಿ ಇಟ್ಕೊಂಡೇ ನಾವು ಬಿಗ್ ಬಾಸ್ ಮನೆ ಒಳಗಡೆಗೆ ಇದ್ದಿದ್ದು. ಓ, ಬಿಗ್ ಬಾಸ್ ಮನೆ ಒಳಗಡೆಗೆ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಏನೇನೋ ಮಾಡೋಕ್ಕೆ ಹೋಗೋದು, ಅಲ್ಲಿ ಏನೇನೋ ವಿಷಯಗಳಿಗೆ ಪ್ರತಿರೋಧಿಸ್ಕೊಂಡು ನಾವು ಮಾಡಿದ್ರೆ ನಮ್ಮಿಂದ ಸಮಾಜ ಹಾಳಾಗ್ಬಾರ್ದಲ್ಲ. ಯಾಕಂದರೆ ಈಗ ನಮ್ಮನ್ನು ಒಂದು ಬಾಡಿ ಬಿಲ್ಡ್ರು ಏನೋ ಒಂದು ಮಾಡಿದ್ದೀವಿ, ಒಂದು ಈ ಥರದ್ದು ಒಂದು ಸೋಷಿಯಲ್ ಮೀಡಿಯಾ ಗುರುತು ಹಿಡಿದು ಕರೆದಿರೋದ್ರಿಂದ ಒಂದು ಒಳ್ಳೆ ರೀತಿಯಲ್ಲಿ ನಾವು ಸಂದೇಶ ಕೊಡಬೇಕು. ಹಾಗಾಗಿ ನಾವು ಅಲ್ಲಿ ತುಂಬ ಒಳ್ಳೆಯವರಾಗಿ ನಮ್ಮ ಮುಗ್ಧತೆ ಪ್ರದರ್ಶನ ಆಗಿದ್ದಕ್ಕೆ, ತುಂಬ ಒಳ್ಳೆಯವರಾಗಿದ್ದಕ್ಕೆ ಒಂದು ವಾರ ನಾವು ಹೊರಗಡೆ ಬಂದಿದ್ದು.
ಅಂದ್ರೆ ಇವಾಗೆಲ್ಲ ಮಾತಾಡ್ತಿದ್ದೀರಾ ಸರ್ ನೀವು, ಸಾಕಷ್ಟು ಜನ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸೂಪರ್ ಸ್ಟಾರ್ಗಳ ಜೊತೆ ಎಲ್ಲ ಒಂದು ಸ್ಕ್ರೀನ್ ಶೇರ್ ಮಾಡಿದ್ದೀರಾ ಸರ್, ಒಂದು ಫೈಟಿಂಗ್ ಸೀನ್ಗಳೆಲ್ಲ ಕಾಣಿಸ್ಕೊಂಡಿದ್ದೀರಾ. ಬಟ್ ಈ ರೀತಿ ಫೈಟ್ ಮಾಡುವಾಗ ನಿಮ್ಗೆ ತುಂಬಾ ಇಷ್ಟವಾದ ಒಬ್ಬ ಹೀರೋ ಅಥವಾ ಆ ವ್ಯಕ್ತಿ ಅಂದ್ರೆ ಯಾರು ಸರ್ ನಮ್ಮ ಕನ್ನಡದಲ್ಲಿ?
ಅಂದರೆ ನನಗೆ ಈಗ ಕನ್ನಡದಲ್ಲಿ ಅಭಿನಯಿಸ್ತಕ್ಕಂಥ ಹೀರೋ ಅಂತಂದರೆ ನನಗೆ ತುಂಬ ಇಷ್ಟ ಅಂದರೆ ನಮ್ಮ ಈಗ ಪ್ರೆಸೆಂಟು ಸುದೀಪ್ ಸರು ತುಂಬ ಇಷ್ಟ. ಮತ್ತು ನಮ್ಮ ಇವರು ವಿನೋದ್ ಪ್ರಭಾಕರ್, ಟೈಗರ್ ವಿನೋದ್ ಪ್ರಭಾಕರ್ ಸರ್ ಮತ್ತು ಟೈಗರ್ ಪ್ರಭಾಕರ್ ಸರ್ ಎಲ್ಲ ತುಂಬ ಇಷ್ಟ. ಮತ್ತು ಅದರಲ್ಲಿ ನಾನು ಅಭಿನಯಿಸಿದ್ದೀನಿ ಅಂತ ಒಂದು ಸಿನಿಮಾದಲ್ಲಿ ಅಂತಂದರೆ ಆ ಸಿನಿಮಾಗಳಲ್ಲಿ ಕರಿಯ ಚಿತ್ರದಲ್ಲಿ ಭಾಳ ತುಂಬ ಇಷ್ಟ ಕರಿಯ.
ಸರಿ, ನಮ್ಮ ದರ್ಶನ್ ಅವ್ರ ಸಿನಿಮಾ ಕರಿಯ ಸಿನಿಮಾ, ಓಕೆ, ಅದ್ರಲ್ಲೂ ಕೂಡ ಒಂದು ಫೈಟ್ ಸೀನ್ ಅಲ್ಲಿ ಕಾಣಿಸ್ಕೋತೀರಾ. ಬಟ್ ಹೇಗಿತ್ತು ಸರ್ ಆ ಸೀನ್ ಮಾಡುವಾಗೆಲ್ಲ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ಭಾಳ ಎಕ್ಸ್ಪೀರಿಯನ್ಸ್. ಅವಾಗ ಅದು 2001ರಲ್ಲಿ ನಡೆದಿದ್ದು ಶೂಟಿಂಗು. ಅವಾಗ ದರ್ಶನ್ ಸರ್ದು ಮೆಜೆಸ್ಟಿಕ್ ಸಿನಿಮಾ ಕಂಪ್ಲೀಟ್ ಆಗಿತ್ತು ಶೂಟಿಂಗು.
ನೆಕ್ಸ್ಟ್ ಸಿನಿಮಾಗೆ ಅವರು ರೆಡಿ ಆಗುವಾಗ ಕರಿಯ ಚಿತ್ರನ ಪ್ರೇಮ್ ಸರ್ ಅದನ್ನು ನಿರ್ದೇಶನ ಮಾಡಿದರು. ನಾನು ಅವಾಗ ಬಾಡಿ ಬಿಲ್ಡಿಂಗಲ್ಲಿ ಕರ್ನಾಟಕ ಸ್ಟೇಟ್ ಬಾಡಿ ಬಿಲ್ಡಿಂಗು ಮತ್ತು ರಾಷ್ಟ್ರೀಯ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಗೆದ್ದಿದ್ದೆ. ಆ ಸಂದರ್ಭದಲ್ಲಿ ಇದು ಅವಕಾಶ ಸಿಕ್ಕಾಗ ಭಾಳ ಖುಷಿ ಆಯಿತು. ಅವಾಗ ಅಷ್ಟೊಂದು ಇನ್ನೂ ದರ್ಶನ್ ಸರ್ ಸಿನಿಮಾದಲ್ಲಿ ಮೆಜೆಸ್ಟಿಕ್ ಸಿನಿಮಾ ಇನ್ನೂ ರಿಲೀಸ್ ಆಗಿದ್ದಿಲ್ಲ, ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡಿದರು.
ಓಕೆ.
ಆಗ ಅವ್ರಿಗೆ ನೋಡಿದ್ರೆ ಎಷ್ಟು ನಾವು ಚೇರಲ್ಲಿ ಕುತ್ಕೊಂಡಿದ್ರು, ನಮ್ಗೆ ಎದ್ಬಿಟ್ಟು ನಮಸ್ಕಾರ ಮಾಡಿ, ಬಾಡಿ ಬಿಲ್ಡ್ರು ಎಷ್ಟು ಏನು ಡಯಟ್ ಮಾಡ್ತೀರಾ, ಎಷ್ಟು ಅವರ್ ಜಿಮ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಭಾಳ ಪ್ರೀತಿಯಿಂದ ಮಾತಾಡಿಸಿದ್ರು. ನಮ್ಗೆ ಅನಿಸಿದ್ದು ಒಂದೇ, ಒಬ್ಬ ಸೂಪರ್ ಸ್ಟಾರ್ ಯಾರು ನಮ್ಮ ತೂಗುದೀಪ್ ಶ್ರೀನಿವಾಸ್ ಸರ್ ಮಗ ಇವರು, ಎಷ್ಟು ಗೌರವಪೂರ್ವಕವಾಗಿ ಮಾತಾಡ್ತಾರೆ, ಎದ್ಬಿಟ್ಟು ಮಾತಾಡ್ತಾರೆ, ಎಷ್ಟು ನಿಷ್ಕಲ ಮನಸ್ಸು, ಎಷ್ಟು ಗೌರವ ಇದೆ, ಗೌರವ ಕೊಟ್ಟು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಆಶ್ಚರ್ಯ ಆಗ್ಬಿಟ್ಟಿವಿ ಆ ಚಿತ್ರದಲ್ಲಿ. ಅವ್ರು ಎದ್ದು ನಿಂತಾಗ ಹಿಂಗೆ ನೋಡಿದ್ದು ಸರ್ನ, ದರ್ಶನ್ ಸರ್ ಏನು ಇಷ್ಟೊಂದು ಹೈಟ್ ಇದ್ದಾರೆ ಅಂತಂದು. ಆಮೇಲೆ ಹೆಂಗಪ್ಪ ಇವ್ರ ಜೊತೆಗೆ ಫೈಟು ಹಿಂಗೆ ಹೆಂಗೆ ಸೀನ್ ಇದು ಮಾಡ್ತಾರೆ ಅಂದಾಗ ಅವಾಗ ನಮ್ಮ ಪ್ರೇಮ್ ಸರ್ಗೆ ಮತ್ತು ಕ್ಯಾಮ್ರಾಮನ್ಗೆ ಹೇಳಿದ್ರು, ನೋಡಿ ಇವರು ಈ ಥರ ಬಾಡಿ ಬಿಲ್ಡಿಂಗ್ ಮಾಡಿದ್ದಾರೆ, ಹೆಸರು ಮಾಡಿದ್ದಾರೆ, ಇವರು ಹೈಟ್ದು ಯಾವುದೇ ಥರದ್ದು ಕೊರತೆ ಆಗಬಾರ್ದು ಅಂತೇಳ್ಬಿಟ್ಟು ಅದು ನನ್ನ ಆ ದರ್ಶನ್ ಸರ್ಗೆ ನಾನು ಮ್ಯಾಚ್ ಆಗೋ ಥರ ಹೈಟ್ನ ಕ್ರಿಯೇಟ್ ಮಾಡಿದ್ದೆ ದರ್ಶನ್ ಸರ್ ಕರೆ ಪಿಕ್ಚರ್ಗೆ. ಅದನ್ನು ಆ ಫೈಟಿಂಗ್ ಸೀನ್ ಚೆನ್ನಾಗಿ ಬರೋದಕ್ಕೆ ಮೂಡ್ ಬಂದಿದ್ದಕ್ಕೆ ಫೈಟಿಂಗ್ ನಾವು ಫೈಟಿಂಗ್ ಏನು ಕಲ್ತಿಲ್ಲ, ಅದನ್ನು ಈ ಥರ ಕಿಕ್ ಮಾಡಬೇಕು ಈ ಥರ ಅಂತ ಹೇಳ್ಬಿಟ್ಟು ಹೇಳ್ಕೊಟ್ಟು ಮಾಡಿಸಿದ್ದೆ ದರ್ಶನ್ ಸರ್. ಆ ಸೀನ್ ಏನಾದರೂ ಕರೆ ಪಿಕ್ಚರ್ ಚೆನ್ನಾಗಿ ಬಂದಿದೆ ಅಂದರೆ ಅದು ದರ್ಶನ್ ಸರ್ಗೆ ಸೇರ್ಬೇಕದು ಆ ಕ್ರೆಡಿಟ್.
ಆ ಸೀನ್ ಎಲ್ಲಿ ಡೈರೆಕ್ಷನ್ ಮಾಡಿದ್ರು, ಯಾವ ಏರಿಯಾ, ಅದೇನಾದ್ರು ನೆನಪಿದ್ಯಾ ಏನು ಅಂತ, ಎಲ್ಲಿ ಸರ್ ಅದು?
ಖಂಡಿತ ಇಲ್ಲಿ Bengaluru Vasant Nagar Mount Carmel college ಹತ್ರ ಅದು ಶೂಟಿಂಗ್ ನಡೆದಿದ್ದು 2001ರಲ್ಲಿ.
ಹೌದು.
ಅದಕ್ಕೆ ಪ್ರೇಮ್ ಸಾರೇ ನಿರ್ದೇಶನ ಮಾಡಿದ್ದು. ಆಗ ಮೌಂಟ್ ಕಾರ್ಮೆಲ್ ಕಾಲೇಜ್ ಏನಿದೆಯಲ್ಲ ಆ ರೋಡಲ್ಲೇ ಶೂಟಿಂಗ್ ಆಗಿದ್ದು. ಅದು ಒಂದು 3 ದಿನ ನಡೀತಿತ್ತು ಶೂಟಿಂಗ್. ಅದು 3 ದಿನ ಫೈಟ್ ಸೀನು 3 ದಿನ ನಡೆದಿತ್ತು ಅದು.
ಅದಾದ್ಮೇಲೆ ಕರಿ ಆದ್ಮೇಲೆ ಮತ್ತೆ ಯಾವ್ದು ಸಿನಿಮಾದಲ್ಲಿ ಅವ್ರ ಜೊತೆ ಏನಾದ್ರು ಕಾಣಿಸ್ಕೊಂಡಿದ್ರೆ ಏನು ಅಂತ?
ಇಲ್ಲ ಸರ್, ಅಂಥ ಅದೃಷ್ಟ ನನಗೆ ಒದಗಿ ಬರಲಿಲ್ಲ. ಯಾಕಂದರೆ ನಾನು ಸಿನಿಮಾದಲ್ಲಿ ಅವಕಾಶನ ನನಗೆ ಸಿಗಲಿಲ್ಲ. ನಾನು ನೋಡಿದ್ರೆ ಪ್ರೊಫೆಷನಲ್ ಬಾಡಿ ಬಿಲ್ಡ್ರು ಮತ್ತು ಸ್ವಲ್ಪ ತುಂಬ ಕುಳ್ಳಗಿರೋದ್ರಿಂದ ಮತ್ತು ನಮಗೆ ಅವಕಾಶಗಳು ಯಾವುದು ಹುಡುಕು ಬರಲಿಲ್ಲ. ನಮಗೆ ಒಂದು ಬಾಡಿ ಬಿಲ್ಡಿಂಗಲ್ಲಿ ಇರೋದ್ರಿಂದ ಬಾಡಿ ಬಿಲ್ಡಿಂಗ್ ಅಚೀವ್ಮೆಂಟ್ ಮಾಡ್ಬೇಕಂತ ಹೇಳ್ಬಿಟ್ಟು ನಮಗೆ ಗಮನ ಈ ಕಡೆಗೆ ಸೆಳೀತು. ಸಿನಿಮಾ ಒಂದು ದೊಡ್ಡ ಸಮುದ್ರ, ಎಲ್ಲರೂ ಕೈ ಬೀಸಿ ಕರೆಯುತ್ತೆ, ಕೆಲವ್ರು ಮಾತ್ರ ಇಟ್ಕೊಳ್ಳುತ್ತೆ. ಹಾಗಾಗಿ ಆ ಥರದ್ದೊಂದು ಅವಕಾಶ ಅವ್ರ ಜೊತೆ ಮಾಡೋದಕ್ಕೆ ಸಿಗಲಿಲ್ಲ.
ಅಂದ್ರೆ ಇನ್ನು ಯಾವಾಗಾದ್ರೂ ನಿಮ್ಗೆ ಅವಕಾಶ ಹುಡ್ಕೊ ಬಂದ್ರೆ ಆಕ್ಟ್ ಮಾಡಕ್ ರೆಡಿ ಆಗಿದ್ದೀರಾ ಸಿನಿಮಾದಲ್ಲಿ ನೀವು ಅಂತ?
ಸರ್, ದೇವರೇನಾದರೂ ಆ ಥರದ್ದೊಂದು ಅವಕಾಶ ಸಿಕ್ಕರೆ ಖಂಡಿತವಾಗಿ ಮಾಡ್ತೀನಿ. ಅಂದರೆ ಅದು ಪ್ರೋಟೋಕಾಲ್ ಪ್ರಕಾರ ಒಂದು ಏನು ಒಂದು ನಮ್ಮ ನಿಯಮಾವಳಿಗಳಿದಾವೋ ಅದಕ್ಕೆ ಬದ್ಧನಾಗಿದ್ದು ಒಂದು ಪ್ರೋಟೋಕಾಲ್ ಪ್ರಕಾರ ನಾನು ಅದನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಸರ್.
ಈಗ ಬಿಗ್ ಬಾಸ್ ಮನೆಯಲ್ಲಿ ಒಂದು ವಾರ ಕಾಲ ನೀವಿದ್ರಿ, ನಿಮ್ಗೆ ತುಂಬಾ ಇಷ್ಟವಾದ ವ್ಯಕ್ತಿ ಅಂದ್ರೆ ಯಾರು ಸರ್? ಅಂದ್ರೆ ಇವರು ತುಂಬಾ ನನ್ಗೆ ಇಷ್ಟ ಆದ್ರಪ್ಪ ಹಾಕ್ಲಿ ಅಂತಿದ್ರೆ ಯಾರು ಸರ್?
ನನಗೆ ಭಾಳ ಇಷ್ಟ ಆಗಿದ್ದಂದರೆ ನಮ್ಮ ಚಂದ್ರಪ್ರಭಾ ಅವರು. ತುಂಬ ಕಾಮಿಡಿ, ನಮ್ಮ ಕಾಮಿಡಿ ಚಂದ್ರಪ್ರಭಾ ಅವರು ಭಾಳ ಆತ್ಮೀಯವಾಗಿ ತುಂಬ ಇಷ್ಟ ಆದರು ಚಂದ್ರಪ್ರಭಾ ಅವರು.
ಕಾಮಿಡಿ ಚಂದ್ರ.
ಅವರು ಫೈನಲ್ಗೆ ಬರ್ತಾರಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಚಂದ್ರಪ್ರಭಾ ಅವರು ತುಂಬ ಇಷ್ಟ ಆದರು ನನಗೆ.
ಅಂತ ಒಂದ್ ಸ್ವಲ್ಪ ಇವ್ರು ಕಷ್ಟ ಆದ್ರು, ಒಂದ್ ಸ್ವಲ್ಪ ಇವರಿಂದ ನಾನು ಒಂದ್ ಸ್ವಲ್ಪ ದೂರ ಇರ್ಬೇಕು, ಆ ತರದೊಂದು ವ್ಯಕ್ತಿ ನಿಮ್ಗೆ ಕಣ್ಣಿಗೆ ಕಂಡ್ರೆ ಯಾರು ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಗೆ ಕಾಣಿಸಿ?
ಇಲ್ಲ, ಎಲ್ಲರೂ ಕೂಡ ಅಲ್ಲಿ ಸ್ವಲ್ಪ ಇದಾಗಿದ್ದರು. ನಮ್ಮ ಚಂದ್ರಪ್ರಭಾ ಅವ್ರನ್ನ ಹೊರತುಪಡಿಸಿ ನಮ್ಮ ಅಮಿತ್, RJ Amit ಅವ್ರನ್ನು ಮತ್ತು ನಮ್ಮ ಬಿಟ್ಟರೆ ಇನ್ನು ಉಳಿದವರೆಲ್ಲರೂ ಕೂಡ ಸ್ವಲ್ಪ ಎಲ್ಲರೂ ಅವರ ಸ್ಟ್ರಾಟರ್ಜಿ ಮಾಡ್ತಾಯಿದ್ರು. ಅಂದರೆ ನಮ್ಮ ದೂರ ಇಡೋದಕ್ಕೇ ಪ್ರಯತ್ನ ಪಡ್ತಾಯಿದ್ರು. ನಾವು ದೂರ ಹೋಗೋದಕ್ಕೆ ಅವ್ರು ಎಷ್ಟೇ ಇದು ಮಾಡಿದ್ರು ಕೂಡ ನಾವು ಅವ್ರನ್ನ ಹತ್ರನೇ ಆಗೋದಕ್ಕೆ ಪ್ರಯತ್ನ ಪಡ್ತಾಯಿದ್ವಿ. ಬಟ್ ಎಲ್ಲರೂ ಕೂಡ ಎಲ್ಲರೂ ಅವರೇ, ಯಾರನ್ನೂ ಕೂಡ ನಮ್ಮಲ್ಲಿ ಪ್ರೀತಿಯಿಂದ ಸುಮ್ಮನೆ ಮಾತಾಡ್ತಿದ್ರು ಹೊರತು ಎಲ್ಲರೂ ಸ್ಟ್ರಾಟರ್ಜಿ ಮಾಡ್ತಾಯಿದ್ರು. ಹೆಂಗೆ ಇವ್ರನ್ನ ಸೈಡ್ಗೆ ಇದು ಮಾಡೋದು, ಸೈಡ್ ಲೈನ್ ಮಾಡೋದು, ಹೆಂಗೆ ಇವ್ರನ್ನ ನಾವು ನಾಮಿನೇಟ್ ಮಾಡೋದು ಅನ್ನೋದೇ ಎಲ್ಲರ ತಲೆಯಲ್ಲಿ ಓಡ್ತಾ ಇತ್ತು. ಅವರೆಲ್ಲ ಕಂಪೇರ್ ಮಾಡಿದ್ರೆ ನನಗೆ ಚಂದ್ರಪ್ರಭಾ ಅವರೇ ಪರವಾಗಿಲ್ಲ ಅನ್ನಿಸ್ತಾ ಅವಾಗ.
ಓಕೆ ಸರ್, ಇವಾಗ ಫೈನಲ್ ಎಲ್ಲ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ರಿ, ಮುಂದಿನ ಕಾರ್ಯಕ್ರಮ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಏನು ಅಂತ?
ಇಲ್ಲ ಸರ್, ಈಗ ನಾನೀಗ ಬಂದಾಗ ಭಾಳ ಜನಗಳು ಒಂದು ಆಸೆ ಇಟ್ಕೊಂಡಿದ್ರು. ನಮ್ಮ ದಾವಣಗೆರೆ ಜನತೆ ಮತ್ತು ನಮ್ಮ ಇಲಾಖೆಯ ಭಾಳ ಜನ ಸಿಬ್ಬಂದಿಗಳು ಮತ್ತು ನಮ್ಮ ರಿಲೇಷನ್ನು, ನಮ್ಮ ವೈಫ್ ರಿಲೇಷನ್ನು, ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬ, ಮಕ್ಕಳು ಇವೆಲ್ಲ ಭಾಳ ಬೇಜಾರಾಗಿದೆ. ಈಗ ನಾನು ಬಂದಿದ್ದೆ ಎಲ್ರಿಗೂ ಶಾಕ್ ಕೊಟ್ಟಿದ್ದೆ. ಇವರಿಗೆಲ್ಲ ಒಂದು ಕನ್ವಿನ್ಸ್ ಮಾಡಿ ಮತ್ತು ಈಗ ಮುಂದಿನ ದಿನಗಳಲ್ಲಿ ನಾನು ಇಲ್ಲಿ ಈಗ ಏನು ಇದೆಯಲ್ಲ, ನಾನು ಫಿಟ್ನೆಸ್ ಕಡೆಗೆ ಇನ್ನೊಂದು ಸ್ವಲ್ಪ ಬಾಡಿನೆಲ್ಲ ಮೇಂಟೈನ್ ಮಾಡಿಕೊಂಡು ಸ್ವಲ್ಪ ನಮ್ಮ ಯುವಕರಿಗೆ ಒಂದು ಆರೋಗ್ಯ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅನ್ನೋದೇ ನಂದು ಆಸೆ. ಅದೇ ನನ್ನ ಆಸೆ ಸರ್, ಅದು ಅಷ್ಟೇ.
ಸರ್, ಒಂದೇ ಚಾನ್ಸ್ ಕೈ ತಪ್ಪಿ ಹೋಗಿದ್ರೆ ಏನಾಯ್ತು ಸರ್, ಇನ್ನೊಂದು ನಿಮ್ಗೆ ಅವಕಾಶ ಹುಡ್ಕೊಂಡು ಬಂದೇ ಬರುತ್ತೆ. ಬಟ್ ನೀವು ಧೈರ್ಯನ ಯಾವತ್ತೂ ಕಳ್ಕೋಬೇಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಹೋಗೋದೇ ಇನ್ನೊಂದು ಬರೋದಕ್ಕೆ ಉದ್ದೇಶವಾಗಿ, ಸೊ ಆ ಕಾರಣದಿಂದ ಹೇಳ್ತಾ ಇದ್ದೀನಿ
ಸರ್. ಖಂಡಿತ ಸರ್, ಆ ಥರದ ಅವಕಾಶ ಬಂದರೆ ಮತ್ತೆ ಭಾಗವಹಿಸ್ತೀನಿ ಬಿಗ್ ಬಾಸ್ ಮನೆಯಲ್ಲಿ. ನನಗೇನು ಏನಂತಂದರೆ, ನನಗೆ ಈ ಮುಖಾಂತರ ಹೇಳ್ತೀನಿ, ಕೋಟ್ಯಾಂತರ ಜನಗಳು ಬಿಗ್ ಬಾಸ್ ಮನೆಗಳಿಗೆ ಹೋಗೋದಕ್ಕೆ ಅವಕಾಶಕ್ಕೆ ಭಾಳ ಪರಿತಪಿಸ್ತಾ ಇರ್ತಾರೆ. ಅಂಥದ್ರಲ್ಲಿ ನನಗೆ ಕೋಟ್ಯಾಂತರ ಜನಗಳಿದ್ರಲ್ಲಿ ನನಗೆ ಅವರು ಅವಕಾಶ ಮಾಡಿಕೊಟ್ಟಿದ್ದೆ ನನ್ನ ಪುಣ್ಯ, ನನ್ನ ಭಾಗ್ಯ ಅಂತ ಹೇಳ್ತೀನಿ. ಯಾಕಂದರೆ ಇದಕ್ಕಿಂತ ಮುಂಚೆ ನಾನು ಎಷ್ಟೇ ಸಾಧನೆ ಮಾಡಿದರೂ ಕೂಡ ಯಾರಿಗೂ ಗೊತ್ತಿರಲಿಲ್ಲ. ಬಿಗ್ ಬಾಸ್ ಮನೆಗಳೊಳಗೆ ಹೋಗಿದ್ದಕ್ಕೆ ಇವತ್ತಿನ ದಿನ ಕರಿಬಸಪ್ಪ ಯಾರು ಅಂತ ಹೇಳ್ಬಿಟ್ಟು ಇಡೀ ಜಗತ್ತಿಗೆ ಜಾಹೀರಾಗಿದೆ. ಅದಕ್ಕೆ ಕಾರಣ ಬಿಗ್ ಬಾಸ್ ತಂಡದ ಇರ್ತಕ್ಕಂಥ ಕಲರ್ಸ್ ಕನ್ನಡ ಬಿಗ್ ಬಾಸ್ ಅವ್ರಿಗೆ ಈ ದೇಹದಲ್ಲಿ ಜೀವ ಇರೋವರೆಗೂ ಅವ್ರಿಗಂತೂ ಮರೆಯಲ್ಲ ನಾನು. ಯಾರ್ಯಾರು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೋ ಬಿಗ್ ಬಾಸ್ಗೋಸ್ಕರ ಅಲ್ಲಿ ಯಾರ್ಯಾರು ತಂತ್ರಜ್ಞಾನರು ಯಾರ್ಯಾರು ಭಾಳ ಕಷ್ಟಪಟ್ಟು ಮಾಡಿದ್ರು, ಮತ್ತು ನಮ್ಮ ಬಿಗ್ ಬಾಸ್ ಇರ್ತಕ್ಕಂಥ ಹೇಮಂತ್ ಅವರು, ಅವ್ರಿಗೆಲ್ರಿಗೂ ನಾನು ತುಂಬ ಪ್ರೀತಿಯ ಕೃತಜ್ಞತನಾಗಿರ್ತೀನಿ ಅಂತ ಹೇಳ್ತೀನಿ ಸರ್.
ಓಕೆ ಸರ್, ನಿನ್ನೆಯಿಂದ ಒಂದು ನ್ಯೂಸ್ ಓಡಾಡ್ತಿದೆ, ನಿಮ್ಗೆ ಗೊತ್ತಿರ್ಬೋದು, ನೋಡ್ತಿರ್ತೀರ ಅನ್ಕೊಂಡಿದ್ದೀನಿ. ಬಟ್ ಬಿಗ್ ಬಾಸ್ ಮನೆ ಸ್ಪರ್ಧಿಗಳೆಲ್ಲ ಬೇರೆ ಕಡೆ ಶಿಫ್ಟ್ ಆಗಿರುವಂತದ್ದು, ಬಿಗ್ ಬಾಸ್ ಕ್ಲೋಸ್ ಆಗುತ್ತೆ ಅನ್ನುವಂಥ ವಿಚಾರ ಕೂಡ ಓಡಾಡ್ತಿದೆ. ಬಟ್ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್, ಏನ್ ಹೇಳ್ತೀರಾ ಅಂತ ಇದ್ರ ಬಗ್ಗೆ?
ಸರ್, ಅದ್ರ ಬಗ್ಗೆ ಏನು ಹೇಳೋದಕ್ಕೆ ನಾನು ದೊಡ್ಡವನೂ ಅಲ್ಲ. ಯಾಕಂದರೆ ಈಗ ನಾನು ಕೂಡ ಅಲ್ಲಿ ಒಬ್ಬ ಸ್ಪರ್ಧಿ ಆಗಿದ್ದಿರೋದ್ರಿಂದ ನಮಗೂ ಅಲ್ಲಿ ಹೊರಗಡೆ ಏನು ನಡೀತಿದೆ ಅಂತಂದು ಗೊತ್ತಾಗಲ್ಲ. ಯಾಕಂದರೆ ಅವ್ರಿಗೆ TV ಇರಲ್ಲ, ಮೊಬೈಲ್ ಇರಲ್ಲ, ಯಾವುದೇ ಥರದ್ದು ಏನೂ ಇರಲ್ಲ. ಅಲ್ಲಿ ಟಾಸ್ಕ್ ಆಡಬೇಕು ಅಥವಾ ಅಲ್ಲಿ ಬಿಗ್ ಬಾಸ್ ಮನೆ ಒಳಗೆ ಗೆಲ್ಲಬೇಕು, ನಾವು ಬಂದಿದ್ದೀವಿ, ಜನತೆ ನೋಡುತ್ತದೆ ಅನ್ನೋದಷ್ಟೇ ನಮ್ಮ ಮೈಂಡ್ ಸೆಟ್ಟಲ್ಲಿ ಇರುತ್ತೆ, ಹೊರಗಡೆಗೆ ಯಾವುದೂ ಇರಲ್ಲ. ಅದ್ರ ಬಗ್ಗೆ ಹೆಚ್ಚಿನ ಮಟ್ಟದಲ್ಲಿ ಮಾತಾಡೋದಕ್ಕೆ ನಾನು ದೊಡ್ಡವನೂ ಅಲ್ಲ ಸರ್ ನಾನು. ಸರ್, ನಾನು ತುಂಬ ಚಿಕ್ಕವ ನಾನು. ಅದ್ರ ಬಗ್ಗೆ ನಾನು ಒಬ್ಬ ಸ್ಪರ್ಧೆ ಅಷ್ಟೇ ನಾನು. ಅದರಷ್ಟು ಅದಕ್ಕೆ ಮಾತಾಡೋಷ್ಟು ದೊಡ್ಡವನಲ್ಲ ನಾನು.
ಓಕೆ ಸರ್, ಕೊನೆಯದಾಗಿ ನಿಮ್ಮನ್ನ ಪ್ರೀತಿಸೋರ್ಗೆ, ನಿಮ್ಮನ್ನ ಆರಾಧಿಸೋರ್ಗೆ ಏನಾದ್ರು ಹೇಳೋದಾದ್ರೆ, ನಿಮ್ಮ ಅಭಿಮಾನಿಗಳಿಗೆ ಒಂದ್ ಸಂದೇಶ ಕೊಡೋದಾದ್ರೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ಮನುಷ್ಯ ಈಗ ಅವರು ನಮ್ಮ ಯಾರ್ಯಾರು ಇದ್ದಾರೋ ನಮ್ದೊಂದು ಸಾಧನೆಯನ್ನು ಅವರು ಪರಿಗಣಿಸಿ ಯಾರು ಗೌರವ ಕೊಡ್ತಾರೋ, ಯಾರು ಇಷ್ಟಪಡ್ತಾರೋ ಅವ್ರಿಗೆಲ್ಲ ಹೇಳೋದು ಒಂದೇ, ಅವರು ಜೀವನದಲ್ಲಿ ಏನು ಸಾಧನೆನ ಮಾಡದೇ ಇದ್ರೂ ಅವ್ರ ತಂದೆ ತಾಯಿಯಂದ್ರಿಗೆ ಅವರು ಮಾಡ್ತಕ್ಕಂಥ ಕೆಲಸನ ಪ್ರಾಮಾಣಿಕತೆಯಿಂದ ಮಾಡಿ ಅವರು ಅವ್ರ ಕೈಯಿಂದ ಬೇರೆಯವ್ರಿಗೆ ಹೆಲ್ಪ್ ಮಾಡೋಕ್ಕಾಗದೇ ಇದ್ರೂ ತೊಂದರೆ ಇನ್ನೊಬ್ರಿಗೆ ತೊಂದರೆ ಮಾಡ್ದಂಗೆ ಅವ್ರವ್ರ ಕೆಲಸಗಳು ಮಾಡಿಕೊಂಡು ಇದ್ದರೆ ಅವರು ಅವ್ರ ಜೀವನದಲ್ಲಿ ಅದೇ ದೊಡ್ಡ ಅಚೀವ್ಮೆಂಟ್ ಅಂತ ಹೇಳ್ತೀನಿ ಸರ್. ಯಾಕಂದರೆ ನಮ್ಮಿಂದ ನಾವು ಬೇರೆಯವ್ರಿಗೆ ಸಹಾಯ ಮಾಡೋಕ್ಕಾಗದೇ ಇದ್ರೂ ನಮ್ಮಿಂದ ಒಬ್ಬರಿಗೆ ತೊಂದರೆ ಆಗಬಾರ್ದು ಸರ್. ಯಾರನ್ನೇ ಆಗಿರಲಿ ಗೌರವಿಸಬೇಕು, ಹಿರಿಯರ್ ಗುರುವರಿಗೆ ಗೌರವ ಕೊಡ್ಬೇಕು ಅನ್ನೋದೇ ನಮ್ಮದು ಇದೆ ಸರ್.
ಓಕೆ ಸರ್, ಇದಿಷ್ಟು ನಮ್ಮ ಜೊತೆ ಮಾತಾಡೋದಕ್ಕೆ ತುಂಬಾ ಧನ್ಯವಾದಗಳು. ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ಏನೇ ಆದ್ರೂ ಕೂಡ ಹೋಪ್ ಕಳ್ಕೊಬೇಡಿ, ಇನ್ನು ನೆಕ್ಸ್ಟ್ ಲೆವೆಲ್ ಕೂಡ ನಿಮ್ಗೆ ಇದಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
Sir thank you sir. ಇದುವರೆಗೂ ನಾನು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿರ್ತಕ್ಕಂಥ ಅನುಭವ ಮತ್ತು ಕೆಲವೊಂದು ನಂದು ಬಾಡಿ ಬಿಲ್ಡಿಂಗ್ ವಿಚಾರಗಳನ್ನ ನೀವೆಲ್ಲ ಈ ಒಂದು SSTV ಮುಖಾಂತರ ನನ್ನ ಸಂದರ್ಶನ ಮಾಡಿದ್ರೆ ಸ್ಪೆಷಲ್ thanks. ಯಾರ್ಯಾರೆಲ್ಲ ನೋಡ್ತಾ ಇದ್ದೀರೋ ಬಿಗ್ ಬಾಸ್ ಒಳಗೆ ಮನೆಗಳ ಒಳಗೆ ಹೋಗಿರ್ತಕ್ಕಂಥ ಅನುಭವ ಮತ್ತು ನನ್ನ ಸ್ವಲ್ಪ ಕ್ರೀಡಾ ಸಾಧನೆ ಬಗ್ಗೆ ಮತ್ತು ನನ್ನಲ್ಲಿ ಒಂದು ಕೆಲವೊಂದು ವಿಚಾರಗಳನ್ನು ಮಾತಾಡಿದ್ದೀನಿ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಏನು ಹೆಚ್ಚಿನ ಮಾಹಿತಿ ನಿಮಗೆ ಸಿಗುತ್ತೆ SSTV ನೋಡಿ ಪ್ರೋತ್ಸಾಹಿಸಿ. Thank you ಎಲ್ರಿಗೂ, ಧನ್ಯವಾದಗಳು. Thank you.
Okay, ಇದಿಷ್ಟು ನಮ್ಮ ಕರಿಬಸಪ್ಪ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸಂತೋಷ್ ಜೊತೆ ವಿಶ್ವ ಶೆಟ್ಟಿ, SSTV.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.